ತಮ್ಮನ್ನ ಎಲ್ಲಿಗೆ ರೆಡಿ ಆದಲ್ಲ?
ಹಾಂ, ಉಪ್ಪ ಮನೆಗೆ ಹೋಗಕ್ಕೆ.
ಹಾಂ, ಪುಪ್ಪೋರ್ ಮನೆ ಹೊಂಟಿ?
ಹ್ಞೂ.
ಹ್ಞೂ, ಹೋಗಿ ಹೋಗು. ಅಲ್ಸು ಎದಕ್ಕೆ?
ಫೋನ್ ಕೊಡು ನಿಂದು. ಅಲ್ಲಿ ಬ್ಲಾಗ್ ಮಾಡ್ಕೊಂಡು ಬರ್ತೀನಿ.
ವ್ಲಾಗ್ ಮಾಡ್ಕೊಂಬರ್ತಿ?
ಕೊಡು.
ಹ್ಞೂ, ನೋಡ್ರಲ್ಲಿ ಸಾನೆ ಇವಾಗ ಬಾಂಡೆ ತಿಕ್ಕಾಕತ್ತಾಳ್ರಿ. ಸಾನೆ ನಾಷ್ಟ ಮಾಡ್ದೆ ಇಲ್ಲ ಅವಲಕ್ಕಿನ?
ಹಾಂ ಮ್ಯಾಮ್, ನಾಷ್ಟ ಮಾಡಿ.
ನೀ ನಾಷ್ಟ ಮಾಡ್ದೆ ತಮ್ಮನ್ನ? ಹ್ಞೂ.
ಅಕ್ಕಿ ಎಲ್ಲ ಬಿಟ್ಟು ಒಂದ್ಸಲ ದಿನ ಮಾಡಿರಂತ.
ಹಾಂ,
ಅಕ್ಕಿ
ಮಾಡಲಿ ಬಿಡು, ಮಾಡಲಿ.
ಒಳಕಂದ್ರೆ ಜಗ್ಗಿ ಇಷ್ಟ ಅಕ್ಕಿ.
ಏ ಮತ್ತೇನದ? ಬೆಲ್ಲ, ಬಾಳೆಹಣ್ಣು, ರವಾ ಹಿಟ್ಟು, ಮತ್ತೆ ಸ್ವೀಟ್.
ಸ್ವೀಟ್ ಮಾಡಾಕತ್ತೇನ್ರಿ ನಾ. ರವಾ ಅಲ್ರಿ ಇದು, ಗೋಧಿ ಹಿಟ್ಟು.
ಇನ್ನೂ ಬಕ್ರೀದ್ ಬಂದಿಲ್ಲ, ಬಕ್ರೀದ್ ದೂರ ಐತಿ ಇನ್ನೂ.
ಶುರ್ಕೊಂಬ ಇದ್ರ ಮಾಡ್ತಿದ್ದೇನೆ ರೀ, ಶುರ್ಕೊಂಬ ನಿನ್ನೆ ಖಾಲಿ ಆತ, ಅದಕ್ಕೆ ಸ್ವೀಟ್ ಮಾಡಾಕತ್ತೇನೆ ರೀ ನಾ.
ಹ್ಞೂ
ಬಾಳೆಹಣ್ಣು ಹಾಕಿ ಗೋಧಿ ಹಿಟ್ಟು ಹಾಕಿ ಒಂದು ಸ್ವೀಟ್ ರೆಡಿ ಮಾಡಾಕತ್ತೇನೆ ರೀ.
ಹ್ಞೂ ಸಿಪ್ಪೆನ ಹಾಕ್ಬಿಡ್ಬೇಕಿಲ್ಲ,
ಸಿಪ್ಪಿ ಹಾಕ್ಲ್ರಿ?
ಚಲೋ ಅದು, ಅದ್ರಾಗಿರೋದೆಲ್ಲ ಪೌಷ್ಟಿಕ ಆಹಾರ.
ಬ್ಯಾ ಬಿಡ್ರಿ, ನೆಕ್ಸ್ಟ್ ಟೈಮ್ ಹಾಕ್ನಂತ್ರಿ.
ಇದು ನಮಗೆ ಹಂಗಂದ್ರೆ ಇದು ನಮಗೆ, ನೆಕ್ಸ್ಟ್ ಟೈಮ್ ನಿನಗೆ.
ಹಾಂ. ಹ್ಞೂ ಹ್ಞೂ.
ಏನು ಸ್ವೀಟ್ ಮಾಡಕತ್ತಿ ನೀನು?
ತಡ್ರಿ, ನಾನು ಮಿಕ್ಸಿಗೆ ಹಾಕೊಂಬಿಡ್ತೀನಿ ಫಸ್ಟ್. ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಕರ್ಗಿರಂಟು ಹೋಗಿತ್ತು.
ಏನು ರೆಡಿ ಆತೆ?
ಹ್ಞೂ, ರೆಡಿ ಆಯ್ತು ನೋಡಿ.
ಏನ ಜ್ಯೂಸ್ ಆತಲ್ಲ ಇದೆ?
ಹೌದ್ರಿ.
ಈ ಜ್ಯೂಸ್ ಕುಡಿಯೋದೆ?
ಇದು ಶಿಕರಣಿ ಬೆಲ್ಲ ಕರಿ ಇದಾಗೆ ನೋಡ್ರಿ ಮಿಕ್ಸಿ.
ಅದಕ್ಕೆ ಮಿಕ್ಸಿ ಅಂತಾರೆ, ಅದಕ್ಕೆ ಅದಕ್ಕೆ ಮಿಕ್ಸಿ ಅಂತಾರೆ.
ಹಾಂ, ಇರ್ಲಿ ತಡ್ರಿ, ಅಷ್ಟು ತೆಗೆದು ಬಿಡೋಣ.
ರುಬ್ಬೋ ಕಲ್ನ್ಯಾಗ ಬೇಕಾದಂಥ ಹಾಗೆ ನೀನು ಸಣ್ಣ ಆಗ್ಬಿಡ್ತೈತಿ.
ನೋಡ್ರಿ ಹಂಗೆ ಉಳ್ದತ್ ನೋಡ್ರಿ ತಳದಾಗ.
ಹ್ಞೂ
ಹ್ಞೂ, ಇನ್ನೊಂದು ಹೋದೈತಿ. ಶಿಕರಣಿ ವಾಸನೆ ಬರತ್ತತ್ ನೋಡ್ರಿ ಅದು ಅಲ್ಲ?
ಹ್ಞೂ ನಿನ್ನ ಮಾತು ಕೇಳಿದ್ರೆ ಮಂಗೆ ಆಗೋದು ಗ್ಯಾರಂಟಿ. ಅದ್ರಾಗ ಹಾಕಿದ್ದ ಬೆಲ್ಲ ಬಾಳೆಹಣ್ಣು ನೀ ಹೆಂಗೆ ಮಾತಾಡಕತ್ತಿ ಅಂದರೆ, ಏನಪ್ಪ ಒಂದು 20 ಡಜನ್ ತಂದ್ರಾಗ ಮಾವಿನ ಹಣ್ಣು ಹಾಕಿಪ್ಪ ಅಂದ್ರೆ ನೀ ಮಾತಾಡಕತ್ತಿ. ಹೋಗಿ
ವಾಸನೆ ನೋಡ್ರಿ, ಸೇಮ್ ಹಂಗೆ ಬರತ್ತತಿಲ್ರಿ.
ಮೂಗು ಮುಚ್ಚೊಂದು ಕೆಲಸ ಮಾಡ್ಬೇಕು.
ಯಾರು ನಿಮ್ದ್ರಿ?
ನಾ ಹೇಳಿದ್ದೆ ಮುಚ್ಕೊಂಡು, ಮುಚ್ಚಿ ಅಲ್ಲ.
ಈಗ ಗೋಧಿ ಹಿಟ್ಟು ಹಾಕಿದ್ರೊಳಗೆ ಕಲ್ಸನ್ರಿ. ಈಗ
ಹ್ಞೂ
ಸಣ್ಣಗೆ ಹಿಡ್ದಿದ್ರಿ ಅದು ಗೋಧಿ ಹಿಟ್ಟು.
ಏನು ಭಾರಿ ನಮೂನೆ ನಮೂನೆ ಮಾಡ್ತೀಯ ನೀನು.
ಹಾಂ,
ಎಲ್ಲಿ ನೋಡ್ತೀವೋ ಏನು ರೆಸಿಪಿ ಇಂಥವು ಏನು ನಿನಗೆ ಸಿಗ್ತಾವೋ ಗೊತ್ತಿಲ್ಲ.
ಯಾಕ್ರಿ ನಾ ಮಾಡಿದ ರೆಸಿಪಿ ತಿಂದಿಲ್ಲ ನೀವು? ಹಾಂ, ಹೌದಾ?
ಅದ ಲಾಸ್ಟ್ ತಿನ್ನೋದದ ನಾವು, ಅದ ಲಾಸ್ಟ್ ಮಾಡೋದು, ಅದ ಲಾಸ್ಟ್ ತಿನ್ನೋದು ನಾನು.
ನೀವು ಒಂದಿನ ನೋಡ್ರಿ ಕೇಳ್ತ ನಾನು ನಿಮಗೆ. ಮಾಡಿದ್ನಂದ್ರೆ ನನ್ಗೆ ಬಿಡ್ಲಿಲ್ದಂಗ ಇಬ್ರು ಅಷ್ಟ್ರ ತಂದೆ ಮಕ್ಳು ಎಲ್ಲ
ಅಲ್ಲ ಅಲ್ಲ ಅಲ್ಲ, ಒಂದು ಮಾತು ಕೇಳ್ತೀನಿ, ಇಂಥ ರೆಸಿಪಿ ನಿನಗೆ ಎಲ್ಲಿ ಸಿಗ್ತಾವೆ?
ಹೇಳ್ತಾರೆ, ಯಾರು ಗೊತ್ತಿದ್ದಾರೆ.
ನಿನಗೆ ಹೇಳ್ತಾರೆ ಬಿಡ ಅಂತಾರೆ.
ಏನೋ ಅವ್ರು ಹೇಳ್ತಾರೋ ಏನೋ ನೀನೇ ಕೇಳ್ತೀವೋ, ಹೇಳ್ರಿ ಹೇಳ್ರಿ ಅಂತ ರೆಸಿಪಿ ಅಂತೇಳಿ.
ಹ್ಞೂ, ನಾನೇ ಕೇಳ್ತೀನಿ ಅವರಿಗೆ.
ಮುದ್ದೆ ಮಾಡಾಕತ್ತೇನ?
ಏನ್ರಿ?
ಸ್ವೀಟ್ ಮುದ್ದೆ.
ಹ್ಞೂ, ಮುದ್ದೆ ಮಾಡಾಕತ್ತೇನ್ರಿ. ಹ್ಞೂ, ಇದ್ರೊಳಗೆ ಸ್ವಲ್ಪ
ಆತ ಏನು ಫಾಸ್ಟ್ ಆದ ರೆಸಿಪಿ ಇದೆ.
ಒಂದು ತಟ್ಟಿಗೆ ಎರಡೊಂದು ಅಗಳು ಉಪ್ಪು ಹಾಕೊಂಡ್ರಿ. ಆಮೇಲೆ ಇದ್ರೊಳಗೆ ಇದು ಇಟ್ಟಿದ್ನಲ್ರಿ ಸೋಡಾ.
ಸೋಡಾ
ಸೋಡಾ ಎಲ್ಲ ಖಾಲಿ.
ಯಾ ತಿನ್ನೋ ಸೋಡಾ, ಕುಡಿ ಸೋಡಾ?
ಹಾಂ,
ತಿನ್ನೋ ಸೋಡಾ ಏನೋ ಕುಡಿಯೋ ಸೋಡಾ?
ತಿನ್ನ ಸೋಡಾ ರೀ, ಅಡುಗೆಗೆ ಹಾಕ್ತೇವಲ್ಲ ಆ ಸೋಡಾ.
ಹ್ಞೂ
ಹ್ಞೂ, ಆಯ್ತು ನೋಡ್ರಿ.
ಐತಿ.
ಹ್ಞೂ, ಇಷ್ಟು ಸೋಡಾ ಹಾಕೊಂಡ್ರಿ. ಮತ್ತೆ ಮಿಕ್ಸ್ ಮಾಡೋಣ್ರಿ ಈಗ. ಹ್ಞೂ, ತಿಂತೀರಾ ಈಗ ಇದನ್ನು?
ಹ್ಞೂ ಬೇಡ ಬೇಡ,
ತಿಂತೀರಾ? ಅಯ್ಯ, ಟೇಸ್ಟ್ ಆಗತ್ತೆ ತಗೋರಿ.
ರೆಸಿಪಿ ನೀನೇ ಮಾಡ್ಬೇಕು, ನೀನೇ ತಿನ್ಬೇಕು.
ಅಲ್ರಿ, ಟೇಸ್ಟ್ ಆಗತ್ತಿದ.
ಮಾಡಿದ ಮ್ಯಾಗ ಟೇಸ್ಟ್ ನೀನೇ ಹೇಳ್ಬೇಕು ಅದ್ರದ್ದು. ಆತನೇ ಈಗ?
ಹ್ಞೂ, ಈಗ ಎಣ್ಣೆ ಕಾಯ್ಕಣ ಅಂತ ಹೇಳ್ರಿ.
ಹಾಂ,
ಎಣ್ಣೆ ಕಾಯ್ಕಣ ಅನ್ರಿ.
ಎಣ್ಣೆಕಾಯಿ ಹಾಕಿಡಿದ್ದೆ? ಏನು ಮಾಡಕತ್ತಿ ನೀನು? ಒಟ್ಟು ಏನೋ ಮಾಡಿದ್ರು ವಿಚಿತ್ರ ಮಾಡಿದ್ಯಾ?
ನೀವು ಹೇಳೋದು ಕೇಳಿಲ್ಲ ಅಂದ್ರ.
ಜಗತ್ತಿನ ಅಲ್ಲ, ಜಗತ್ತಿನ ಒಂಬತ್ತನೇ ಅದ್ಭುತ ನೋಡಿ ನೀನು. ಜಗತ್ತಿನ ಒಂಬತ್ತನೇ ಅದ್ಭುತ ನೀನು. ನಿನ್ನ ರೆಸಿಪಿ ಇದಾವಲ್ಲ ಅವು 10, 11, 12 ಹಾಕೊಂತ ಹೋಕಾವು.
ಹ್ಞೂ, ಹೌದು ಹೌದ್ರಿ.
ಹ್ಞೂ ನೋಡ್ರಿ, ಇಲ್ಲಿ ನೋಡ್ರಿ, ಸುಮ್ಮನೆ ಏನು ಮಾಡಾಕತ್ತಾಳ ಅನ್ನೋದು ನನಗಂತೂ ಗೊತ್ತಾಗವಲ್ದೆ.
ಅದನ್ನ ತಿನ್ನಾರ ನೀವು
ಹ್ಞೂ ಒಟ್ಟು ಏನೋ ಮಾಡಾಕತ್ತಾಳೆ ಆಕಿ. ಒಟ್ಟು ಏನು ಮಾಡಿದ್ರು ಒಂದು ಹೊಸದ ಒಂದು ವೆರೈಟಿ ಮಾಡ್ತಾಳೆ. ನಾ ಮಾತ್ರ ನಿನಗೆ ತಿರ್ಸ್ತೇನೆ ಮೂಗಡಿ ಹಿಡ್ದು.
ಮೂಗ್ ಹಿಡ್ದೋಗ್ಬಿಡ್ರಿ. ಬ್ಯಾಡ್ರಿಪ್ಪ, ಅಷ್ಟು ಕಷ್ಟ ಪಡ್ಬ್ಯಾಡ್ರಿ, ನಾ ತಿಂತೀನಿ ಆರಾಮ್ಸೆ.
ಹ್ಞೂ
ನೀವು ಯಾಕೆ ನನಗೆ ಮೂಗ್ ಹಿಡ್ದ್ರೆ ತಿನ್ನಿಸ್ತೀರಿ? ಬೇಕಾ ನಾ ಮಾಡಿದ್ದೆ ನಿಮ್ಗೆ ಮೂಗ್.
ಇದೇನ ಎಣ್ಣೆ ಒಳಗೆ?
ಇದು ರೀ ಅದು.
ಇದು ಇದು ಇದ್ರಾಗ ಬಂತ ಅದು
ಏನ ಕರ್ದಿದ್ದೆ ರೀ ಅದನ್ನ, ಸಾನೆ ಹೊಳ್ಳಿ ಅದ್ರೊಳಗೆ ಹಾಕ್ಬಿಟ್ಟಾಳ.
ಏನ ಕರ್ದಿದ್ದಿ?
ಹಾಂ,
ಬಾ
ನನಗೆ ಅನ್ನಕ್ಕೆ ಬರವಲ್ತ್ರಿ.
ಅನ್ನಾಗ ಬರಲ್ದೆ ಏನದು?
ಹ್ಞೂ, ಆ ಸಾನೆ ಅದನ್ನ ಬಾಳ್ಗೆಗಿಂದ ಅದ್ರೊಳಗೆ ಹಾಕ್ಬಿಟ್ಟಾಳ ಕ್ಯಾನ್ ಒಳಗೆ.
ಹಾಂ, ಅದ್ರೊಳಗಿಂದ ಅದ್ರೊಳಗೆ ಹಾಕೋಣ ಆಕೆ.
ಹ್ಞೂ, ಏನು ಮಾಡ್ತೀರಿ?
ಯಾರಿಗೆ?
ಯಾರಿಗೆ ಯಾರಿಗ?
ಸಾನ್ಯಾಗ ನಿನಗೆ? ಹ್ಞೂ ಆತನ ಇದೀಗ ಈಗ ನೀ ಇದೇ ಮಾಡ್ತದಲ್ಲ ಇವನ ಬಜ್ಜಿ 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 ಸ್ವೀಟ್ ಬಜ್ಜಿ ಹೌದಿಲ್ಲ?
ಹಾಂ ಹಾಂ, ಹ್ಞೂ, ಸ್ವೀಟ್ ಬಜ್ಜಿ ಮಾಡ್ತೇನೆ ರೀ. ಹ್ಞೂ,
ಹ್ಞೂ ಈಗ ನನಗೆ ಗೊತ್ತಾಯ್ತು.
ಕೊಡ್ತಾತ.
ಹ್ಞೂ
ಏನು ಹಂಗ ನೀವು ಫಸ್ಟ್ ಟೈಮ್ ನನ್ನ ಕೈಯಿಂದ ರೆಸಿಪಿ ತಿನ್ನಾಕತ್ತಾರ?
ಸ್ವೀಟ್ ಬಜ್ಜಿ, ಸ್ವೀಟ್ ಬಜ್ಜಿ ಐತಲ್ಲ, ನಾವು ಕೆಲ್ಸಕ್ಕೆ ಹೋಗಿದ್ವಿ ಎಲ್ಲಂದ್ರೆ ತಾರಾಳಕ್ಕೆ.
ಹ್ಞೂ ಹ್ಞೂ
ತಾರಾಳದಾಗ ಒಬ್ರು ಅಜ್ಜಿ ಇದ್ರು ಅವ್ರು. ನಾವು ಕೆಲಸ ಮಾಡ್ಬೇಕಾದ್ರೆ ಅವ್ರು ಕಡುಬು, ಸಿಮಿ ರೊಟ್ಟಿ ಅವೆಲ್ಲ ಮಾಡ್ಕೊಂಡು ಬರ್ತಿದ್ರು ಅವ್ರು.
ಹ್ಞೂ ಅಂದ್ರೆ ಮಾರಾಕನ್?
ಏನು ಮಾರಾಕ, ಹಾಂ, ಮಾರಾಕ ಬರ್ತಿದ್ರು ಅವ್ರು ಬುಟ್ಟಿ ಒಳಗೆ.
ಹ್ಞೂ
ನಾನಂತೂ ಜಗ್ಗ ತೊಗೊಂತೀನಿ ಹೋಗೋ ಕಡೆ.
ಹೌದ್ರಿ.
ಮಸ್ತ್ ಮಾಡ್ತಿದ್ರ ಮತ್ತು ಅವ್ರು ಭಾರಿ ಖತರ್ನಾಕ್ ಟೇಸ್ಟಿ ಮಾಡ್ತಿದ್ರು ಬಿಡ. ಅಂಥ ಟೇಸ್ಟ್ ಮಾಡಕ್ಕೆ ನನಗೆ ಬರಂಗಿಲ್ಲ. ನೀನು ಏನಿದ್ರು ವಿಚಿತ್ರ ಭೋಜನ, ವಿಚಿತ್ರ ರೆಸಿಪಿ.
ಏನಂತ ಅನ್ರಿ, ಇನ್ನೊಮ್ಮೆ ನಾವು ರೆಸಿಪಿ ಮಾಡಿದಾಗ ಈಗೇನ ತತ್ತಿ ತಿನ್ವಲ್ರಿ, ಚಿಕನ್ ತಿನ್ವಲ್ರಿ, ಇಲ್ಲತ್ತಂದ್ರೆ ಹಂಗೆ ನನ್ಗೆ ಬಿಡ್ಲಿಲ್ದಂಗೆ ಸಪ್ಪಲ್ದಂಗೆ ತಿಂತಿದ್ರಿ ತಂದೆ ಮಕ್ಳು ಅಷ್ಟ್ರು.
ಏನು ಎಣ್ಣೆ ಕಾಯ್ಬೇಕನ ಇದು?
ಹಾಂ.
ಕಾಯ್ಲಿ ಕಾಯ್ಲಿ, ಅವಾಗಿನ ಮಟ್ಟ ಒಂದು ಬ್ರೇಕ್ ತೊಗೊಳ್ಳೋಣ.
ಹ್ಞೂ
Take a break.
5 minutes later.
ಈಗೇನು ಟೆಸ್ಟ್ ಮಾಡಕತ್ತೀನ? ಟೇಸ್ಟ್ ಮಾಡಕತ್ತಿ, ಎಣ್ಣೆ ಕಾದಿತ್ತು ಇಲ್ಲ ಅಂಥೇಳಿ ಟೆಸ್ಟ್ ಮಾಡಕತ್ತಿ.
ಟೇಸ್ಟ್ ಮಾಡಕತ್ತಿದ್ದೆ. ಹ್ಞೂ
ರೆಸಿಪಿ ಆದ್ಮ್ಯಾಗ ಟೇಸ್ಟ್ ಮಾಡ್ತೇನೆ.
ಹ್ಞೂ
ಏನು ಎಣ್ಣೆ ಕಾದೈತಿ?
ಸ್ವಲ್ಪ ಕಾದೈತ್ರಿ.
ಇದಕ್ಕೆ ಯಾವ್ದೋ ಬಜ್ಜಿ ಅಂತಾರಲ್ಲ ಇವಕ್ಕೆ?
ಅಂದ್ರೆ ನೀವ ಸ್ವೀಟ್ ಬಜ್ಜಿ ಅಂತೇಳಿ.
ಅಲ್ಲ, ಸ್ವೀಟ್ ಬಜ್ಜಿ ಅಂತಾರೆ ಅದಲ್ಲ, ಇದಕ್ಕೆ ಯಾವುದೋ ಒಂದು ಬಜ್ಜಿ ಅಂತಾರೆ ಇದಕ್ಕೆ.
ಗುಲ್ಗುಲೆ ರೀ, ಗುಲ್ಗುಲೆ, ಬಾಳೆಹಣ್ಣಿನ ಗುಲ್ಗುಲೆ.
ಹಾಂ ಹಾಂ, ಗುಲ್ಗುಲೆ ರೇ ಗುಲ್ಗುಲೆ.
ಹ್ಞೂ
ಹ್ಞೂ, ಕಾದೈತಿ.
ತಡ್ರಿ, ತೆಗಿತೇನೆ.
ಹೆಂಗಾಗ್ಬೇಕು ಹೇಳಿ ಇವು?
ಹ್ಞೂ
ಬ್ರೌನ್ ಆಗಬಾರ್ದು, ಒಂದು ನಮೂನಿ ಸ್ವಲ್ಪ ಕರ್ರಾಗ ಬರ್ಬೇಕು ಕಲರ್ ಅದು.
ಕರ್ರಗಂತ ಪೂರ ಕರ್ರಗ್ರಿ,
ಹ್ಞೂ,
ಹೊತ್ತಿಸಿರ್ತೀವಲ್ಲ ಹಂಗೆ.
ಹಂಗಲ್ಲ, ಆ ಕರಿ ಬೇರೆ. ಇದ್ರೊಳಗೆ ಮೂರು ನಮೂನೆ ಅದಾವು. ಒಂದು ಬ್ರೌನ್, ಒಂದು ಡಾರ್ಕ್ ಬ್ರೌನ್ ಏನ, ಆಮ್ಯಾಗ ಇನ್ನೊಂದು ಹೆಂಗೆ ವೈಟ್ ಬ್ರೌನ್.
ಹ್ಞೂ ಹ್ಞೂ
ಈಗ ಏನು ಮಾಡತ್ತಿಲ್ಲ ಇದು? ಇದು ಬ್ರೌನ್ ಅಂತಾರೆ ಅದಕ್ಕೆ.
ಈ ಥರ ಆತು ನೋಡ್ರಿ ಅದು.
ಈ ನಮೂನೆ ಆತ ಇದು. ಯಪ್ಪ, ನೀ ಮಾಡೋ ರೆಸಿಪಿ ಹೆಂಗೆ ಹಾಕಬಿಡವು, ಅದ್ರಾಗೇನು ಎರಡನೇ ಮಾತಾ ಇಲ್ಲ.
ನಾನು ನೀರು ಹಾಕಾಕತ್ತೀನಿ ಮಾತಾಡ್ಕೊಂತ ಕರ್ಕೊಂಡು.
ಹಾಕ್ಬಿಡೆ.
ತಡ್ರಿ, ಅದು ಇನ್ನೊಂದು ಚೂರು ಎಣ್ಣೆ ಕಾಯ್ಲಿ.
ಎಣ್ಣೆ ಕಾಯ್ಲಿ, ಕೈ ಹುಷಾರು.
ಹ್ಞೂ
ಮತ್ತೆ ಎಣ್ಣೆ ನೋಡಿದ್ರೆ ಪುರ್ಮಾಸ್ ಕಾದೈತದ. ಆದ್ರೆ ಇವು ಭಾರಿ ಆಕಾವ ತಿನ್ನಾಕ ಮಾತ್ರ ಇವು.
ಯಾರು ತಿನ್ನಕ್ರಿ?
ನೀ ತಿನ್ನಾಕ,
ಹ್ಞೂ ಅದಂದರೆ ನಾನು ಮತ್ತೆ ಎಷ್ಟೋ ತನಕ ಏನೇನೋ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟು ಮತ್ತೆ ರೆಸಿಪಿ ಹಾಕಿ ತಂಬೆಲ್ಲ ಅಂತೇಳಿ ಮತ್ತೆ ತಿನ್ಬ್ಯಾಡ್ರಿ.
ನೀ ಮಾಡೋ ರೆಸಿಪಿ ಭಾರಿ ಮಸ್ತ್ ಬಿಡ, ಮಸ್ತ್.
ಸುಮ್ ಕುಂದ್ರಿ. ಇದ್ರ ನೋಡಿ ಸಕ್ಕರೆ ಹಾಕಿದ್ನಲ್ರಿ, ಇದು ಬೆಲ್ಲ ಹಾಕಿದ್ನಲ್ರಿ.
ಹಾಂ,
ಬೆಲ್ಲ ತಿನ್ಲಿಲ್ದಾರ ಸಕ್ರೆ ಇಷ್ಟಪಟ್ರೆ ಸಕ್ರೆನ ಹಾಕೊಂಡು ತಿನ್ಬೋದು ರೀ. ನಾನಿಲ್ಲಿ ಸಕ್ಕರೆ ತಿನ್ಲಿಲ್ದವರು ತಿನ್ಬೋದು, ಸಕ್ಕರೆ ತಿನ್ನೋರು
ಆದ್ರೆ ಬೆಲ್ಲ ಐತಲ್ಲ, ಬೆಲ್ಲ ಬೆಸ್ಟ್.
ಇಂಥವೆಲ್ಲ ಸ್ವೀಟ್ ಬೆಲ್ಲನ ಬರೋಬ್ಬರಿ ರೀ.
ಹ್ಞೂ
ಅವು ಸಕ್ಕರೆ ಎಲ್ಲ ಏನಪ್ಪ ಅಂದ್ರೆ ಶಿರ್ಕುಂಬ ಮಾಡ್ತೇವೆ ಅದು, ಮತ್ತು ಏನು ರೀ ಫಿರ್ನಿ ಮಾಡ್ತೀವಲ್ಲ ಅಂಥವಕ್ಕೆಲ್ಲ ಸಕ್ಕರೆನ ಮೇನ್ ರೀ, ಇಂಥವಕ್ಕೆಲ್ಲ ಬೆಲ್ಲನ ಮಸ್ತ್ ರೀ.
ಹ್ಞೂ, ಎಣ್ಣೆ ಮಸ್ತ್ ಕಾಗದ ಯಾವ್ದು ನೋಡಿ, ಹಾಕಿ ಜಸ್ಟ್ ಬರೀ 2 ಸೆಕೆಂಡ್ ಆಗಿಲ್ಲ ನೋಡಿ, ಆಗಲೇ ಅದು ಯಾವ ನಮೂನೆ ಆಗುತ್ತೆ.
ಹೌದ್ರಿ. ಹ್ಞೂ
2 ಸೆಕೆಂಡ್ ಅಲ್ಲ, 1 ಸೆಕೆಂಡ್ ಆಗಲಿ ಎಣ್ಣೆ ಹಾಕಿ ನೀ ಅದನ್ನೇ
ಮ್ಯಾಲ ಬಂದವ್ರಿ ಆಗ್ಲೇ ಅವು.
ಆಗಲೇ ಮ್ಯಾಗ ಬಂದು ಮತ್ತು ಒಳಗೆ ಹೋಗ್ಕಾವ ಈಗ.
ಹ್ಞೂ
ಬ್ರೂಣ ಆಗತ್ತೆ ನೋಡಿ.
ಇವು ಹಾಕ ಮುಂದೆ ಗ್ಯಾಸ್ ಮಾತ್ರ ಸಣ್ಣ ಇಟ್ಕೋಬೇಕ್ರಿ. ಎಣ್ಣೆ ಕಾಯೋವರೆಗೂ ಜೋರು ಇರಲಿ, ಆಮೇಲೆ ಸಣ್ಣ ಇಟ್ಕೋಬೇಕ್ರಿ ಗ್ಯಾಸ್.
ಹಾಂ ಹಾಂ
ಯಾಕಂದ್ರೆ ಒಳಗನ ಅದ ಪೂರ ಕುದಿಬೇಕಲ್ರಿ ಅದ.
ಹ್ಞೂ ಹ್ಞೂ
ಅವು ಹಾಕಿದ ಕೂಡ ಜಲ್ದಿ ಕರ್ಗಾಗ್ಬಿಡ್ತೈತಿ.
ಹಾಂ ಹಾಂ
ಅದಕ್ಕೆ ಒಳಗೆಲ್ಲ ಕುದಿಬೇಕು ಅಂದ್ರೆ ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಟು ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ ಅದು ಎಣ್ಣೆ ಒಳಗೆ.
ಹ್ಞೂ ಹ್ಞೂ
ಮಳೆ ಬಂತನ್ರಿ?
ಫುಲ್ ಮಳೆ ಐತಿ.
ನಾವು ಬರೋದರಿ.
ಮಳೆನೂ ಬಂತ, ತಮನ್ನಾನು ಬಂದ್ಲು. ಆಮ್ಯಾಗ ಈಕಿ ನಿನ್ನ ಹೆಸರೇನೆ?
ಅಜ್ಜ.
ಅದ್ಯೋ.
ಮಳೆ ಬರತೈತಿಲ್ಲ ಜೋರ್ಗೆ ಜೋರನ ಮೆಲ್ಕ?
ಮ್ಯಾಕ ಬರತೈತಿ, ಜಿಗದಾಡತ್ತೇವಿ.
ಹಾಂ, ಜಿಗಿದಾಡಕತ್ತೀರ?
ಹಾಂ, ಎಲ್ಲಿ
ನಮ್ಮ ಮನ್ಯಾಗ ನಮ್ಮ ಅಜ್ಜ ಮ್ಯಾಗ ಹೋಗ್ಯಾರ.
ಮ್ಯಾಗ ಹೋದ್ರೆ?
ಹಾ.
ಯಾವಾಗ?
ಆಗ ಈಗ ಫಸ್ಟ್ ಹೋಗ್ಯಾರ, ನಾ ಜಿಗದಾಡತ್ತೀನಿ.
ಏ ಹೋಗ್ಬ್ಯಾಡ್ರಿ ಮಳೆ ಒಳಗೆ, ಬರ್ರಿ ಇಲ್ಲಿ ಬಜಿ ತಿನ್ಬರ್ರಿ ಬಜಿ.
ಬಜ್ಜಿ ಅಲ್ರಿ, ಗುಲ್ಗುಲೆ.
ಹಾಂ, ಗುಲ್ಗುಲೆ. ಹಾಂ, ಗುಲ್ಗುಲೆ ಮಾಡಿ ಮಾಡಿದ್ಮ್ಯಾಗ ಮುಗಿದೋತು, ಹುಡುಗರು ನೋಡೇವಲ್ಲ ಅಂತಾರೆ ಬಜ್ಜಿ.
ಕೊಡ್ರಿ ಮಜ್ಜಿಗೆ, ಮಜ್ಜಿಗೆ ಕೊಡ್ರಿ ಮಜ್ಜಿಗೆ.
ಏ ಮಜ್ಜಿಗೆ ಅಲ್ಲ ಅವ, ಮಜ್ಜಿಗೆ ಅಲ್ಲ ಅವೇನ.
ಮಜ್ಜಿಗೆ ಅಲ್ಲಿ ತಡಿ ಬಜ್ಜಿ. ಈ ಬಜ್ಜಿ, ಹಾಂ, ಗುಲಾಬ್ ಜಾಮೂನ ವೇದಾಂತ.
ಗುಲಾಬ್ ಜಾಮೂನ್.
ಈ ಬಜ್ಜಿ ನೀ ಒಮ್ಮೆ ತಿಂದಿಪ್ಪ ಅಂದರೆ ಮುಗಿದೋತ ಜೀವನದಾಗ. ನೀ ಮತ್ತೆ ಬಜ್ಜಿ ನಿನ್ನ ಮುಂದೆ ತಂದಿಟ್ಟು ತಗೋನಿ, ನೀ ಚಾಲು ಮಾಡ್ಬಿಡ್ತೀವಿ ಓಡಾಕೆ. ಸತ್ತಿಲ್ಲ ಅಪ್ಪ ಬ್ಯಾಡ್ಲೆ ಬಜ್ಜಿ ಅಂತೇಳಿ.
ಏ ಪಾಪ ಹುಡ್ರ ತಿನ್ಬೇಕೇನೋ ಹೋಗ್ಬೇಕ್ರಿ ಈಗ ಅವು ಪಾಪ. ಹಂಗ ಹೇಳಕತ್ತಿರಲ್ಲ ನೀವು.
ಹಂಗೆ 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 ಹೇಳಿ ಕಳ್ಸಿದ್ರೆ ಅವರ ಬಜ್ಜಿ ಒಲ್ಲೆ ಅಂತಾರೆ.
ಮಳಿ ಬರತ್ತೀವಿ. ಈ ನಾವು ಬಜ್ಜಿ ತಿಂತೇವ್, ಕಬಾಬ್ ಹಿಂಗ್ ತಿಂತೇವ್, ಹಿಂಗ್ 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 ತಿಂತೇವ್.
ತಿಂತೀರಿ?
ಬಜ್ಜಿ ತಿಂತಾರ.
ಅವರು ಅಷ್ಟಕ್ಕೆ ಅಷ್ಟಕ್ಕೆ ಹೋಗಂಗಿಲ್ಲ, ಅವರು ತಿಂದೋಕಾರಂತೆ.
ಕಬಾಬ್ ಕಾಲಾಗ್ತಿತ್ತು.
ಅಲ್ಲ, ನೇನು ಅನ್ನಕತ್ತಿ, ಅವ್ರು ಹೋಗಾರಂತ ಏನಾಗತ್ತಿ? ಅವರು ಹೋಗೋರಲ್ಲವ್ರೆ, ಅವರು ತಿಂದು ಟೇಸ್ಟ್ ಮಾಡಿ ಹೋಗೋರವ್ರೆ.
ಏ ಅಜ್ಜ ಹಂಗ ಹೊಡ್ದ್ ನಿಮ್ಮ ಇಬ್ರಿಗೆ.
ಹೆಂಗೆ ಹೊಡ್ದ್ರು ಅಜ್ಜಾರೆ?
ಪೆಟ್ಟ ಹತ್ತಿ ನಮಗ.
ಪೆಟ್ಟಾಯ್ತಿಲ್ಲ?
ನಾವು ಗಟ್ಟದವಿ, ಗಟ್ಟದ ನಾವು.
ತಡಿ, ಹಂಗಂದ್ರ ಹೋಗಿ ಅಜ್ಜನ್ ಕರೆದ್ ಬರ್ತೀನಿ ಒಂದಿಟ.
ಬ್ಯಾಡ, ಹತ್ತಿರ ಗಟ್ಟದ ನಾವು.
ಹತ್ರ ಕಟ್ಟಿದ್ರಿ ಅವ್ರು?
ಅಲ್ಲ,
ಹತ್ರ ಗಟ್ಟದಾರಂತವ್ರೆ.
ಹೌದ್ ಹೌದ್ರಿ.
ಬಾ ಗಟ್ಟದೇವನ.
ಹಾಂ,
ನೋಡಿ, ತತ್ತಿ ನಮ್ ಕಡೆ ತತ್ತಿ ಐತಿ.
ತತ್ತಿ ಐತಿ? ಎಲ್ಲೈತಿ? ಯಾ ತತ್ತಿ? ಯಾ ಜವಾರಿನ ಫಾರಮ್ ಎಲ್ಲೈತಿ?
ಆಯ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ತತ್ತಿ ನೋಡಿ.
ತೆಗಿ ನೋಡು, ತೆಗಿ ತೆಗಿ ನೋಡು, ತೆಗಿಗೈತಿ ತತ್ತಿ ಇಲ್ಲ ಐತನ?
ಇಲ್ಲಲ್ಲ, ಇಲ್ಲೈತಿ, ಇಲ್ಲೈತಿ.
ನಾನು ನೋಡು ಚಡ್ಡಿ ನೋಡತ್ತೇನೆ. ಎಲ್ಲ ತತ್ತಿ ಎಲ್ಲೈತಿ ಅಪ್ಪ?
ಇಲ್ಲೈತಿ ನನ್ ತತ್ತಿ ನೋಡಿ ಇಲ್ಲಿ.
ಹಾಂ, ವಾ ಬಾ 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 ಬಾ, ಭಯಂಕರಪ್ಪ ಭಯಂಕರ.
ಇಲ್ಲಿ ನೋಡಿ ನನ್ ತತ್ತಿ.
ನಿಮ್ಮ ತತ್ತಿ ಏನು ಮಾಡ್ತೀರೋ ಇಲ್ಲಿ ನೋಡಿ ಬರ್ರಿ. ನನ್ನ ಹೆಂಡತಿ ರೆಸಿಪಿ ಮಾಡಕತ್ತಾಳೆ, ವಿಚಿತ್ರ ವಿಚಿತ್ರ ರೆಸಿಪಿ.
ರಸಿ ಅಲ್ಲ, ಪಸಿ.
ತಿಂದು ಬಿಟ್ರೆ ಏನು ಹೇಳಿಪ್ಪ, ಏನು ಹೇಳಿ?
ರಸಿ ಅಲ್ಲ, ಪಸಿ.
ಹಾಂ,
ಪಸಿ.
ಸುಮ್ಮನೆ ಇವ್ರು ಭಾಳ ಮಾತಾಡಕತ್ತಾರೆ.
ಹಾ,
ಆ ಬಜ್ಜಿ ಕೊಟ್ಟ ಬಿಡು ಅವ್ರಿಗೆ, ಆ ಬಜ್ಜಿ ಕೊಟ್ಟ ಬಿಡು ಅವ್ರಿಗೆ.
ಸುಮ್ ಕುಂದರ್ರಿ.
ಏ ಪೂಜಾ, ನೀವು ಗುಲಾಬ್ ಜಾಮೂನ್ ಕೊಡಕ ನೋಡಲ್ಲ.
ಇವ್ರು ಮಾತಾಡಿದ್ದಕ್ಕೆ ಆದ ಸೆಕ್ಷನ್ ನೋಡಿ ಇವ್ರಿಗೆ ತಿನ್ನಬೇಕವ್ರೆ.
ಗುಲಾಬ್ ಜಾಮೂನ್ ಕೈಯಾಗ ಅಷ್ಟ ಬರ್ತೈತಿ, ನಾ ಸೇರೋದಿಲ್ಲ. ನಮ್ಮ ಮನ್ಯಾಗ ಇಲ್ಲ, ನಮ್ ಟಿವಿ ದೊಡ್ಡ ತಗೊಂಡ್ ಹೋಗ್ಬಿಡು ಮನೆ ನಾವ.
ತೊಗೊಂಡೋಕಿರಿ?
ನಾವ್ ನಮ್ ನಮ್ ಇರು ನಮ್ಮ ಮನಿ.
ಅಲ್ಲೋಪ, ಇವತ್ತಾಗ ತೊಗೊಂಡು ಹೊಂಟಿದ್ದೇನೆ. ಇದ್ರಾಗ ಹಣ್ಣು ಬರೀ ಎರಡು ಅದಾವು.
ಹಾ.
ನಿಂದ ತೊಗೊಂಡೋಗಿದ್ರದಾಗ ಮೂರ್ನಾಲ್ಕು ಹಣ್ಣಿದ್ವು.
ಮೂರ್ನಾಲ್ಕು ಐದಾರು ಹಣ್ಣು ತಲೆಗೆ ಹಾಕ್ಬೇಕು.
ಹಾಂ, ವಾವ್, ಇವು ಜಾಮೂನ್ ಏನು ಏನಿವು?
ಚಾಮು ಅಂಕಲ್ ರೀ.
ಹಾಂ,
ರೀ ನಾವು ನೀರು ನಮ್ಮ.
ಏ ಬಿಡುವಪ್ಪ ಬಿಡು, ನೀ ಬಿದ್ದಿದ್ದೀಪ ಅದ್ರಾಗ ಮತ್ತೆ.
ಏ ಬಿಡಪ್ಪ, ನೀನು
ಹೌದಾ? ಅದ ಅದ ಬಿದ್ದಿದ್ದು ವೇದಾಂತ, ನೀ ಲಗಾಟ್ ಹೊಡಿದಿವಪ್ಪ ಅದ್ರಾಗ ಮತ್ತೆ.
ರಾಗಟ್ ಬಿಡಂಗಿಲ್ಲ.
ಇದು ನೋಡ್ರಿ ರೆಸಿಪಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ಇದನ್ನು ಬಾವಿ ಒಳಗೆ ಹಾಕ್ಬೇಕ್ರಿ. ಬಾವಿ ಒಳಗೆ ಹಾಕಿದ ಮ್ಯಾಗ ಮರನೇ ದಿನದ ಮಟನೂ ಹಂಗೆ ಇವು ಕುದೀತಿರ್ಬೇಕು ಎಣ್ಣೆ ಒಳಗೆ, ಹೌದಲ್ಲ?
ಈ ಅವು ಕುದಿಬೇಕ ಬ್ಯಾಡ್ರಿ, ಪುರ್ಸತ್ತಿಲ್ಲನ್ರಿ.
ಅಲ್ಲ, ನೀ ಹಾಕಿಗೆ ನೋಡಾಕ ಅದಕ್ಕೆ ನೋಡ್ಕೊಂತ ನಿಂತಿ, ಅದಕ್ಕೆ ಕೇಳ್ದೆ ನಾನು.
ಮತ್ತೆ ಅವು ಒಳಗಿಂತರ ಚಲೋ ನಂಗೆ ಬೇಬೇಕ ಬ್ಯಾಡ್ರಿ ಅವು.
ಏ ಇವು ನೋಡಕ್ಕೆ ಮಾತ್ರ ಭಾರಿ ಕಾಣತ್ತಾವ ಇವು.
ಮಸ್ತ್ ಕಾಣಕತ್ತಾವ್ರಿ.
ಸೇಮ್ ಗುಲಾಬ್ ಜಾಮೂನ್. ಗುಲಾಬ್ ಗುಲಾಬ್ ಏನು?
ಗುಲಾಬ್ ಜಾಮೂನ್.
ಹಾಂ, ಗುಲಾಬ್ ಜಾಮೂನ್ ಮಸ್ತ್ ಕಾಣತ್ತಾವ.
ತೆಗಿಲ್ರಿ.
ಹಾಂ, ತೆಗಿತಿ? ಬ್ಯಾಡ ಬಿಡ, ಪಾಪ ಎಷ್ಟು ಚಂದ ಕಾಣತ್ತಾವ ನೋಡು ಹಂಗಾವು. ಅಲ್ಲೇ ಇರಲಿ ಬಿಡ, ನೀ ಎಣ್ಣೆ ಒಳಗೆ ಪಾಪ ಅವು ಮನ್ಯಾಗ ತೆಗೀತಿ. ಈಗ ಏನ್ರಿಪ್ಪ ಅಂದ್ರೆ ಒಂದು ರೌಂಡ್ ಮುಗೀತೆ, ಸೆಕೆಂಡ್ ರೌಂಡ್ ಚಾಲು ಅಲ್ಲ? ಸೆಕೆಂಡ್ ರೌಂಡ್ ಹೆಂಗಂದ್ರೆ ಬಾಳ್ಗೆ ಪೂರ ಖಲಾಸ್ ಆಕೈತನ ಇದೆ.
ಇಲ್ರಿ, ದೊಡ್ಡ ಬಾಳಿಗೆ ಇತ್ತಂದ್ರೆ ಫಲ ಸಾಕತ್ ಬಿಡ್ರಿ. ಸಣ್ಣದೈತಲ್ಲ ಅದೇ, ಅವು ಎಷ್ಟು ಹಿಡಿರ್ತಾವ ಅಷ್ಟ ಹಾಕ್ಬೇಕ್ರಿ.
ಮಸ್ತ್ ಆಗತ್ತ ನೋಡಿ ದೊಂಡ ದೊಂಡಗೆ. ಆಮ್ಯಾಗ ಇವು ಹೆಂಗೆ ಗೊತ್ತ ನೀವು, ಇವು ಪೂರ ಎಣ್ಣೆ ಹಿರ್ಕೊಂಡ ಮ್ಯಾಗ ಇದನ್ನು ಬಾಳ್ಗಿಲಿಂತ್ರ ಹೊರಗೆ ತೆಗೆದ ಮ್ಯಾಗ ಇವಕ್ರ ಬಣ್ಣ ಭಾಳ ಕೆಟ್ಟ ಕರ್ಗಾಕೈತಿ.
ಹೌದ್ರಿ.
ಇದಕ್ಕೆ ಏನೋ ಅಂತಾರಲ್ಲ, ಇದು ಅಂತಾರಲ್ಲ ಗುಜ್ಜಿ.
ಗುಜ್ಜಿ.
ಹಾಂ, ಯಾವ್ದೋ ಐತೆ ಅದಕ್ಕೆ, ಏನೋ ಅಂತಾರ ಒಟ್ಟು ಇದಕ್ಕೆ.
ಗಾರ್ಗಿ.
ಹಾಂ, ಗಾರ್ಗಿ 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 ಅದಿಲ್ಲ ಇವು. ಹಾಂ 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 ಹಾಂ.
ಬಾಳೆಹಣ್ಣಿನ ಗಾರ್ಗಿ ರೀ ಇವು.
ಬಾಳೆಹಣ್ಣಿನ ಗಾರ್ಗಿ ಅಲ್ಲ ಇವು. ನಾನು ನೋಡಿ ಗುಜ್ಜಿ ಅನ್ನಕತ್ತೇನೆ.
ಗುಜ್ಜಿ ಅಂದ್ರೇನ್ರಿ?
ಏನಾನ
ಮತ್ತು ನೀವು ಅಂದ್ರಲ್ಲ ಈಗ.
ನಿನ್ನ ರೆಸಿಪಿಗೆ ಏನು ಹೆಸರು ಇಡ್ಬಿಟ್ಟು ನೋಡ್ರೈತಿ. ರೆಸಿಪಿನೂ ವಿಚಿತ್ರ, ಹೆಸರು ವಿಚಿತ್ರ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.